ಬರ್ರಿ ಉದ್ದಿನ ವಡ ಮಾಡೋಣ ಈಗ. ಇವತ್ತು Uddin vada recipe ಹೆಂಗೆ ಮಾಡೋದು ನೋಡೋಣ ರೀ. ಈಗ ಉದ್ದಿನ ಬೇಳೆ 2 ತಾಸು ನಾನು ನೀರಿನಾಗ ನೆನೆಸಿಟ್ಕೊಂಡೇನಿ ರೀ. ಉದ್ದಿನ ಬೇಳೆ 1 ಗ್ಲಾಸ್ ಉದ್ದಿನ ಬೇಳೆ ನೀರಿನಾಗ ನೆನೆಸಿಟ್ಕೊಂಡೇನಿ ರೀ ನಾವು 2 ತಾಸು. ಈಗ ಮಿಕ್ಸಿ ಮಾಡ್ಕೊಳ್ಳೋಣ ಅವನ್ನೆಲ್ಲ. ಅದಕ್ಕೆ ಮಿಕ್ಸಿ ಮಾಡಿದೇನೆ ರೀ ನಾ ಎಲ್ಲ ರುಬ್ಬಿ ಇಟ್ಕೊಂಡೇನಿ ರೀ ಹಿಟ್ಟು. ಏನು ಉದ್ದಿನ ಬೇಳೆಗೆ ಏನೇನು ಬೇಕಂತ, ಉದ್ದಿನ ಬೇಳೆ ವಡ ಮಾಡೋಕೆ ಏನೇನು ಬೇಕಂತ ನೋಡೋಣ ರೀ. ಹಸಿಮೆಣ್ಸಿನ್ಕಾಯಿ, ಕೊಬ್ಬರಿ, ಕೊತ್ತಂಬರಿ, ಕರಿಬೇವು ಸಣ್ಣ ಹೆಚ್ಚಿಟ್ಕೊಂಡೇನಿ ರೀ. ಜೀರಿಗೆ ಸ್ವಲ್ಪ, ಉಪ್ಪು ಎಷ್ಟು ಬೇಕು ಅಷ್ಟು ರೀ, ರುಚಿಗೆ ತಕ್ಕಷ್ಟು ಉಪ್ಪು. ಹಿಟ್ಟು ಈಗ ರುಬ್ಬಿಟ್ಕೊಂಡೇನಿ ರೀ. ಸ್ವಲ್ಪ ಗಟ್ಟಿನ ನಾ ರುಬ್ಕೋಬೇಕ್ರಿ ಎಲ್ಲ ಹಿಟ್ಟು. ಈಗ ಅದನ್ನು ಸ್ವಲ್ಪ ರವೆ ರವೆ ನಾ ರುಬ್ಬಿಟ್ಕೋಬೇಕ್ರಿ. ಈಗ ಹಸಿಮೆಣ್ಸಿನ್ಕಾಯಿ, ಕೊಬ್ಬರಿ, ಸಣ್ಣ ಹೆಚ್ಚಿಟ್ಕೊಂಡು ಕೊಬ್ಬರಿ ಎಲ್ಲ ನಾವು ಹಾಕ್ಕೊಂಡ್ರು ಮಿಕ್ಸ್ ಮಾಡೋಣ ಈಗ. ಈ ವಿಡಿಯೋ ರೆಸಿಪಿ ವಿಡಿಯೋ ನಿಮಗೆಲ್ಲ ಇಷ್ಟ ಆದ್ರೆ ಎಲ್ಲರೂ ಟ್ರೈ ಮಾಡಿ ನೋಡಿರಿ. ನಮ್ಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಎಲ್ಲರೂ ಆದಷ್ಟು ಲೈಕ್ ಮಾಡಿರಿ, ನಮ್ಗೆ ಸಪೋರ್ಟ್ ಮಾಡಿರಿ ಎಲ್ಲರೂ. ಇದೇ ಥರ ರೆಸಿಪಿ ವಿಡಿಯೋ ನಿಮಗೆ ಬೇಕಾಗಿದ್ರೆ, ನಮಗೆ ಏನು ಯಾವ್ದು ರೆಸಿಪಿ ನಿಮಗೆ ಬೇಕಾದ್ರೆ ಕಮೆಂಟ್ ಮಾಡಿ ಹೇಳಿರಿ. ನಾನು ನಿಮಗೆ ಡೈಲಿ ಒಂದು ವಿಡಿಯೋ ನಿಮಗೆ ರೆಸಿಪಿ ವಿಡಿಯೋನ ಮಾಡಿ ತೋರಿಸ್ತೇನೆ ರೀ ನಿಮಗೆ. ಇದೇ ಥರ ಎಲ್ಲ ಬ್ಲೌಸ್ದು, ಸಾಡಿ, ಇಳಕಲ್ ಸಾಡಿ, ಚೆಕ್ಸ್ ಎಲ್ಲ, ರೆಡಿಮೇಡ್ ಸಾಡಿ ಎಲ್ಲ ಸಾಡಿವ ನಿಮ್ಗೆ ವಿಡಿಯೋ ಬರ್ತಿರ್ತಾವೆ ರೀ. ನೋಡಿರಿ ವಿಡಿಯೋ, ಆದಷ್ಟು ಸಪೋರ್ಟ್ ಮಾಡಿರಿ ನಮಗೆ. ಈಗ ಹಿಟ್ಟು ಎಲ್ಲ ಕಲಿಸಿ ಇಟ್ಕೊಳ್ಳೋಣ ರೀ. ಈಗ ಅದನ್ನ ಕಲಿಸಿ 1 ತಾಸು ನೆನೆ ಇಟ್ಕೊಳ್ಳೋಣ ರೀ. ನಿಮ್ಗೆ ಹಿಟ್ಟು ಒಂದು ಸ್ವಲ್ಪ ತೆಳು ಮಿದು ಅನಿಸ್ತಂದ್ರೆ ರೀ, ಮಿದು ಅನಿಸ್ರೆ ಕೈ ಬಿಡಾಕೆ ಬರಂಗಿಲ್ಲ ರೀ ಎಣ್ಣೆಯಾಗ. ಅದಕ್ಕೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಸೇರಿಸ್ಕೊಳ್ಳೋಣ ರೀ. ಈಗ ಅದಕ್ಕೆ ಅಕ್ಕಿ ಹಿಟ್ಟು ಹಾಕಿ ಕಲ್ಸ್ಕೊಳ್ಳೋಣ ರೀ. ಈಗ ಕಲಿಸಿ ಒಂದು ಸ್ವಲ್ಪ ನೆನೆಯಾಕೆ ಬಿಡೋಣ. ಅದು ಉಪ್ಪು ಅದೆಲ್ಲ ಕರಗ್ತೈತೆ ರೀ ಅನ್ಕಮಟ. ನೋಡಿರಿ, ಈಗ ನಾನು ಎಲ್ಲ ರೆಡಿ ಮಾಡಿ ಇಟ್ಕೊಂಡನು. ನೋಡಿರಿ, ಹಿಂಗೆ ಗಟ್ಟಿನ ಇರ್ಬೇಕು ರೀ ಇದು. ಇಲ್ಲಿ ಎಣ್ಣೆ ಕಾಯಕ್ಕೆ ಇಡೋಣ ರೀ. ಈಗ ಎಣ್ಣೆ ಕಾದಿಂದ ಎಲ್ಲ ಥರ ಸಾಡಿ ಸಿಗ್ತಾವೆ ರೀ ನಮ್ಮ ಕಡೆ. ಯಾರಿಗಾದ್ರೂ ಬೇಕಂದ್ರೆ ನಮ್ಗೆ ಸಾಡಿ ವಿಡಿಯೋನು ಅದಾವೆ ರೀ, ಎಲ್ಲ ರೆಡಿಮೇಡ್ ಡ್ರೆಸ್ ಅದಾವೆ ರೀ, ಎಲ್ಲ ವಿಡಿಯೋದು ಎಲ್ಲರೂ ವಿಡಿಯೋ ನೋಡಿರಿ, ನಮಗೆ ಸಪೋರ್ಟ್ ಮಾಡಿರಿ. ಈಗ ಎಣ್ಣೆ ಕಾದೈತೆ ನೋಡಿರಿ. ಎಣ್ಣೆ ಕಾದೈತ್ರಿ. ಈಗ. ಈಗ ಸ್ವಲ್ಪ ಸ್ವಲ್ಪ ಹಿಟ್ಟು ತೊಗೊಂಡು ನಾವೀಗ ಉದ್ದಿನ ವಡ ಮಾಡೋಣ ರೀ. ಈಗ ನೋಡಿರಿ, ಹಿಂಗೆ ಕೈಗೆ ಒಂದು ಸ್ವಲ್ಪ ನೀರು ಹಚ್ಕೋಬೇಕ್ರಿ. ಕೈಗೆ ನೀರು ಹಚ್ಕೊಂಡ್ರಂದ್ರೆ ಕೈಗೆ ಹಿಟ್ಟು ಅಂಟ್ಕೊಳಂಗಿಲ್ಲ ರೀ ಅದು. ಅದಕ್ಕೆ ಹಿಂಗೆ ಸ್ವಲ್ಪ ಸ್ವಲ್ಪ ಹಿಟ್ಟು ತೊಗೊಂಡು ಹಿಂಗೆ ಕೈಯಾಗ ಒಂದು ಸ್ವಲ್ಪ ತೂತು ಮಾಡಿ ಅಗಲು ಮಾಡಿ ಇದು ಮಾಡಿ ಬಿಡು ಒಂದು ಸ್ವಲ್ಪ ಹಿಂಗೆ ಎಣ್ಣೆಯಾಗ ಬಿಡೋದು ನೋಡಿರಿ. ಈಗ. ಈಗ ಕೈಲೇ ಹಿಂಗೆ ಬಿಡೋಕೆ ಆಗಂಗಿಲ್ಲ, ಬರಂಗಿಲ್ಲ ಅಂತನ್ನೋರು ಒಂದು ಅಗಲೊಂದು ಚಮಚೆ ತೊಗೊಂಡು ಚಮಚೆ ಮೇಲೆ ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕಿ, ಒಂದು ಸ್ವಲ್ಪ ಹಿಟ್ಟು ಹಾಕಿ ಈಗ ನೋಡಿರಿ, ಈ ಥರ ನಾ ಬಿಡಾತನ್ರಲ್ಲ, ಹಿಂಗೆ ಸ್ವಲ್ಪ ಹಿಟ್ಟು ಹಾಕಿ ಹಿಂಗೆ ಕೈಲೇ ಅಗಲು ಮಾಡಿ ಅದನ್ನ ಚಮಚ ಹಿಂಗೆ ಹಿಡಿಯೋದು ರೀ. ಎಣ್ಣೆಯಾಗ ಹಿಡಿದು ಅಂದ್ರೆ ಅದು ಕರಿದು ತಾನೇ ಬಿಟ್ಕೋತೈತ್ರಿ. ಹಂಗೆ ಹಿಂಗೆ ಮಾಡಿ ನೋಡ್ಬೋದು. ಬ್ಯಾಡಪ್ಪ, ನಾವು ಹಿಂಗೆ ಗುದ್ದಾಡೋದು ಆಕೈತೆ ಅಂತ ಹೇಳಿ ಅಂದ್ರೆ ಬಡ ಬಡ ಕೈಲೇನ ಹಾಕ್ಬೋದು ರೀ ಎಲ್ಲ.
ನೋಡಿರಿ, ಈ ಥರ ಬಡ ಬಡ ಕೈಲಿ ಹಾಕಿರೂ ಬರ್ತಾವೆ ರೀ. ಕೈಲಿ ಹಾಕಿ ರೆಡಿ ಮಾಡ್ಕೊಳ್ಳೋದು ರೀ. ನೋಡಿರಿ, ನಾ ಒಂದೊಂದು ಒಂದೊಂದು ಹಾಕಿ ಈಗ ಹಂಗೆ ಮಾಡ್ಕೊಂಡನ್ರಿ ನಾನು. ಹಾಕವ್ರವ ಬಡ ಬಡ. ನೋಡಿರಿ, ಈ ಥರ ಒಂದು ಸ್ವಲ್ಪ ಎಣ್ಣೆಯಾಗ ಕರಿಬೇಕು ರೀ, ಕೆಂಪು ಆಗ್ಬೇಕ್ರವ. ಉದ್ದಿನ ವಡ ಸೇಮ್ ಹೋಟೆಲ್ದಾಗ ಹೆಂಗೆ ಇರ್ತಾವಲ್ಲ ಅದು ಸೇಮ್ ಆಕಾವ್ರಿ, ರುಚಿ ಆಗ್ತಾವೆ, ಕ್ರಿಸ್ಪಿ ಆಗ್ತಾವೆ, ಎಲ್ಲ ರುಚಿ ಆಗ್ತಾವೆ ರೀ. ನಿಮ್ಗೆ ಈ ವಿಡಿಯೋ ಇಷ್ಟ ನೋಡ್ರಿ, ನಾ ಹಿಂಗೆ ಮಾಡಿ ಇಟ್ಕೊಂಡನ್ರಿ ಈಗ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ನಮ್ಮ ಚಾನಲ್ಗೆ. ಬರ್ರಿ ಈಗ ಉದ್ದಿನ ವಡ ರೆಡಿ ಆಗ್ಯಾವು, ಹೆಂಗಾಗ್ಯಾವು ನೋಡೋಣ ಬರ್ರಿ ಈಗ. ನೋಡ್ರಿ, ನಾ ಚಟ್ನಿನೂ ಮಾಡಿ ಇಟ್ಕೊಂಡನ್ರಿ. ನಿಮ್ಗೆ ಚಟ್ನಿ ವಿಡಿಯೋ ಬೇಕಂದ್ರೆ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ಮಸ್ತ್ ಆಗ್ಯಾವ ರೀ ಎಲ್ಲ. ನೋಡಿರಿ, ಹಿಂಗೆ ಕ್ರಿಸ್ಪಿ ಆಗ್ಯಾವು, ಮಸ್ತ್ ಆಗ್ಯಾವ ರೀ. ನಮಸ್ಕಾರ ರೀ.